ಎಲ್ಲರಿಗೂ ನಮಸ್ಕಾರ. ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಹೋಬಳಿ ಆಲಗೋಡು ಗ್ರಾಮದ ವಾಸಿಯಾದ ಎಂ ಪ್ರೇಮರವರು ಮಾತನಾಡಲು ನಮ್ಮ congress ಪಕ್ಷದ ಯೋಜನೆಗಳ ಐದು ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ನಮಗೆ Shakti ಯೋಜನೆಯಿಂದ ನಮ್ಮ ವೃದ್ಧ ತಂದೆ ತಾಯಿಗಳನ್ನು ನೋಡಬಹುದು, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬಹುದು. ಮತ್ತು ನಾವು ಎಲ್ಲಿ ಏನೇನು ಫಂಕ್ಷನ್ ಇದೆ, ಮಹಿಳಾ ಸಮಾಜ ಸೇವೆಗಳ ಬಗ್ಗೆ ಹೋರಾಟ ಮಾಡಲಿಕ್ಕೆ ಎಲ್ಲೆಲ್ಲಿ ಫಂಕ್ಷನ್ಗಳಿದೆ ಅಲ್ಲೆಲ್ಲ ಹೋಗ್ಬೋದು. ಮತ್ತು ಬಸ್ಸಿನ Shakti ಯೋಜನೆಯಿಂದ ನಮಗೆ ತುಂಬ ಅನುಕೂಲ ಇದೆ. ಅದನ್ನು ಮಾಡಿರೋದ್ರಿಂದ congress ಪಕ್ಷಕ್ಕೆ ನನ್ನ ಧನ್ಯವಾದನ ಅರ್ಪಿಸ್ತೇನೆ. ಗೃಹಲಕ್ಷ್ಮಿದು ನಮಗೆ ತುಂಬ ಅನುಕೂಲ ಇದೆ. ಮತ್ತು ವಿದ್ಯುತ್ ಇರೋದ್ರಿಂದ ನಮ್ಮ ಮಕ್ಕಳಿಗೆ ತುಂಬ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಆಗ್ತಾಯಿದೆ. ಇಷ್ಟು ಗ್ಯಾರಂಟಿ ನಮಗೆ congress ಪಕ್ಷ ಕೊಟ್ಟಿರೋದ್ರಿಂದ ಮಹಿಳೆಯರಿಗೆ ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯದ ಒಳ್ಳೆಯದಾಗುತ್ತಿದೆ. ಇಷ್ಟು ಹೇಳಲು ಮಾತನಾಡಲು ಇಚ್ಛಿಸುತ್ತೀನಿ.